ಕನ್ನಡದ ಹೆಸರಾಂತ ನಿರ್ಮಾಪಕ Soundarya Jagadish ಇನ್ನಿಲ್ಲ. ಹೆಸರಾಂತ ನಿರ್ಮಾಪಕನ ಸಾವಿಗೆ ಕಾರಣ ಏನು ಗೊತ್ತಾ? ಕೇವಲ ಹಣಕಾಸು ಮಾತ್ರ ಇಲ್ಲಿ ಕಾರಣವಾಗಿತ್ತಾ ಅಥವಾ ಬೇರೆ ಕಾರಣಗಳು ಇರಬಹುದಾ? ಹೆಸರಾಂತ ನಿರ್ಮಾಪಕನ ಸಾವಿನ ಸುತ್ತ ಹೊಗೆಯಾಡ್ತಿದೆ ಅನುಮಾನಗಳ ಹುತ್ತ. ಕನ್ನಡದ ಹೆಸರಾಂತ ನಿರ್ಮಾಪಕರೊಬ್ಬರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಈ ಹೆಸರಾಂತ ನಿರ್ಮಾಪಕರ ಸಾವಿನ ಸುತ್ತ ಹೊಗೆಯಾಡ್ತಿದೆ ಅನುಮಾನಗಳ ಹುತ್ತ. ಕನ್ನಡ ಚಿತ್ರರಂಗದ ಬಹುದೊಡ್ಡ ನಟರುಗಳು ಈ ನಿರ್ಮಾಪಕನ ಸಾವಿಗೆ ಕಂಬನಿ ಮಿಡಿದಿದ್ದಾರೆ, ಸಂತಾಪವನ್ನ ಸೂಚಿಸಿದ್ದಾರೆ. ಹೆಸರಾಂತ ನಿರ್ಮಾಪಕನ ಸಾವಿಗೆ ಕೇವಲ ಹಣಕಾಸಿನ ಸಮಸ್ಯೆ ಒಂದೇ ಕಾರಣ ಆಯ್ತಾ ಅಥವಾ ಬೇರೆ ಕಾರಣಗಳು ಇರಬಹುದಾ? ಸ್ನೇಹಿಗಳೇ, ನಮ್ಮೆಲ್ರಿಗೂ ಗೊತ್ತು, ಅಪ್ಪು ಪಪ್ಪು, ಸ್ನೇಹಿತರು, ರಾಮ್ಲೀಲಾ, ಮಸ್ತ್ ಮಜಾ ಮಾಡಿ ಹೀಗೆ ಕನ್ನಡದಲ್ಲಿ ಹಲವಾರು ಚಿತ್ರಗಳನ್ನ ನಿರ್ಮಾಣ ಮಾಡಿದಂತಹ Soundarya Jagadish ಅವರು ಇಂದು ಬೆಳಿಗ್ಗೆ ತಮ್ಮ ನಿವಾಸದಲ್ಲಿ, ಮಹಾಲಕ್ಷ್ಮಿ ಲೇಔಟ್ ಅಲ್ಲಿರುವಂತಹ ತಮ್ಮ ನಿವಾಸದಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಇವರನ್ನ ಸುಗುಣ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲೇ ಸಾವನ್ನಪ್ಪಿದ್ದಾರೆ. ಇವರ ಸಾವಿಗೆ ಕಾರಣಗಳೇನಾದ್ರೂ ಇರಬಹುದಾ? ಏನೇನು ಕಾರಣಗಳಿರಬಹುದು? ಕೆಲವು ಸ್ನೇಹಿತರುಗಳ ಮಾಹಿತಿ ಪ್ರಕಾರ ಹಣಕಾಸಿನ ತೊಂದರೆಯನ್ನ ಇವರು ಅನುಭವಿಸ್ತಾ ಇದ್ರು, ಹಲವಾರು ಕಡೆ ಸಾಲ ಮಾಡ್ಕೊಂಡಿದ್ರು ಅಂತ ಹೇಳಲಾಗ್ತಿದೆ. ಅದ್ರ ಜೊತೆಗೆ ಇತ್ತೀಚೆಗೆ ಕಳೆದ ಒಂದು ತಿಂಗಳ ಹಿಂದೆ ತಮ್ಮ ಮಗಳ ಮದುವೆಯನ್ನ ಅದ್ಧೂರಿಯಾಗಿ ಮಾಡಿದ್ರು. ತಮ್ಮ ಮಗಳ ಮದುವೆಗೆ ಸ್ಯಾಂಡಲ್ವುಡ್ ನ ಹಲವಾರು ನಟರುಗಳನ್ನ ಕರೆದಿದ್ರು, ಹಲವಾರು ನಟರುಗಳ ಜೊತೆ ಸಂಭ್ರಮವನ್ನ ಮಾಡಿದ್ರು. ಇದಾದ ಒಂದು ತಿಂಗಳ ನಂತರವೇ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅಂದ್ರೆ ಕೇವಲ ಹಣಕಾಸು ಮಾತ್ರ ಅಲ್ಲಿ ಸಮಸ್ಯೆ ಆಗಿತ್ತ ಅಥವಾ ಬೇರೆ ಏನಾದ್ರೂ ಕಾರಣಗಳು ಇರಬಹುದಾ? ಅದ್ರ ಜೊತೆಗೆ ತಮ್ಮ ಪುತ್ರನ ಮೇಲೆ ಹಲವಾರು ಕೇಸ್ಗಳು ದಾಖಲಾಗಿತ್ತು. ನಮ್ಗೆ ಗೊತ್ತು, ಸ್ನೇಹಿತವರು ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಅವ್ರಿಗೋಸ್ಕರನೇ ಇವರು ಅಪ್ಪು ಪಪ್ಪು ಚಿತ್ರವನ್ನು ಸಹ ನಿರ್ಮಾಣವನ್ನ ಮಾಡಿದ್ರು. ಅವರಿಗೆ ಕಾರಿನ ಕ್ರೇಜ್ ಇರೋದ್ರಿಂದ ಹಲವಾರು ಕೇಸ್ಗಳು ಅವ್ರ ಮೇಲೆ ದಾಖಲಾಗಿತ್ತು. ಆ ಕೇಸ್ಗಳಿಂದಲೂ ಸಹ ಇವರು ಒಂಚೂರು ಮನನೊಂದಿದ್ರು ಅಂತ ಹೇಳಲಾಗ್ತಿದೆ. ಇತ್ತೀಚೆಗೆ ಅವರ ಒಂದು ಹೋಟೆಲ್ನಲ್ಲಿ, ಜಾಟ್ಲಾಗ್ ಹೋಟೆಲ್ನಲ್ಲಿ ಏನು ಕಾಟೇರ ಚಿತ್ರದ ಸಕ್ಸಸ್ ಮೀಟ್ ನಡೀತೋ, ಆ ಮೀಟ್ ನಡೆದಂತ ಸಂದರ್ಭದಲ್ಲಿ ಪೊಲೀಸರು ಆ ಹೋಟೆಲ್ ಅನ್ನ ಕೆಲವು ದಿನಗಳ ಕಾಲ ಬಂದ್ ಮಾಡಿದ್ರು. ಯಾಕಂದ್ರೆ ಅವಧಿಗೂ ಮೀರಿ ಪಾರ್ಟಿಯನ್ನ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅದನ್ನ ಬಂದ್ ಮಾಡಲಾಗಿತ್ತು. ಇವರು ಹಣಕಾಸಿನ ತೊಂದರೆಯಿಂದ ಹಲವಾರು ಕಡೆ ಸಾಲವನ್ನ ಮಾಡ್ಕೊಂಡಿದ್ರು ಅಂತ ಹೇಳಲಾಗ್ತಿದೆ. ಯಾವ್ಯಾವ ಕಾರಣಗಳು ಏನೇ ಇರಬಹುದು, ಆದ್ರೆ ಕನ್ನಡದ ಹೆಸರಾಂತ ನಿರ್ಮಾಪಕರೊಬ್ರು, ಕನ್ನಡಕ್ಕೆ ಹಲವಾರು ಚಿತ್ರಗಳನ್ನ ನಿರ್ಮಾಣ ಮಾಡಿದಂತಹ ಹಲವಾರು ನಟರ ಜೊತೆ, ನಮ್ಗೆ ಗೊತ್ತಿರುವಂತೆ ದರ್ಶನ್ ಅವ್ರ ಜೊತೆ ತುಂಬಾ ಒಳ್ಳೆಯ ಒಡನಾಟವನ್ನ ಇಟ್ಕೊಂಡಿದ್ರು. ಆ ನಿರ್ಮಾಪಕರೊಬ್ಬರು ಇವತ್ತು ಆತ್ಮಹತ್ಯೆನ ಮಾಡ್ಕೊಂಡಿದ್ದಾರೆ. ಅವರ ಸಾವಿಗೆ ನಿಜವಾದ ಕಾರಣ ಏನು ಅನ್ನೋದನ್ನ ಪೊಲೀಸರು ಇನ್ನು ಕೆಲವೇ ದಿನಗಳಲ್ಲಿ ಬಹಿರಂಗಪಡಿಸ್ತಾರೆ ಅಥವಾ ಕೆಲವೇ ದಿನಗಳಲ್ಲಿ ಮಾಹಿತಿ ದೊರೆಯುತ್ತೆ ಅಂತ ಹೇಳ್ತಾ ಮತ್ತಷ್ಟು ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Pratidhwani, ಇದು ಜನರ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.